ಓಂ ನಮಃ ಶಿವಾಯ. ಕುಡ್ಬಶ, ಸರ್ವೇ ಜನ ಸುಖಿನೋ ಭವಂತು ಅನ್ನಂಗ ಯಾವತ್ತೂ ನನ್ನ ನೆತ್ತಿ ನೆಲ ಮಾಡ್ಕೊಂಡಿರಪ್ಪ. ನೀನು ನನ್ನ ನೆತ್ತಿಗೆ ನೆಲ ಮಾಡ್ಕೊಂಡಿದ್ದಿ, ನಾ ಯಾವತ್ತೂ ನೆಲ್ಲಾಗಿರ್ತೇನೆ. ಎಲ್ಲೇ ಕೊಡ್ಬಶ ಸಟ್ಲ ಬಿಟ್ರೆ ನಿದ್ದೆ ಮಾಡ್ಕೊಂತ ಮಠ ಮುಡ್ತಾನ ಮಗವ. ಲೇ ಕುಡ್ಬಶ,
ಏನ್ ತೆಪ್ಪ ತೆಜ್ಜ?
ತುಪ್ಪ ಕೇಳ್ದಿ ಬೆತ್ತನ ತಗೊಂತಾನ ಮಗನ ನಿನಗ. ಅಲ್ಲೋ, ನನಗ ನೆಳ ಮಾಡು ಅಂದ್ರ ನೀನ ನೆಳ ಮಾಡ್ಕೊಂಡಂಟಿ.
ನೀವ್ ಹೇಳಿದ್ರಲ್ಲ ಸರ್ವೇ ಜನ ಸುಖಿನೋ ಭವಂತು, ಹಂಗ ನನ್ನ ನೆತ್ತಿಗೆ ನಾನೇ ನೆರಳು ಮಾಡ್ಕೊಂಡಿದ್ದೆ.
ಕುಡ್ಬಶ, ಮನ್ಸಿಗೆ ಬಹಳ ತಾಪಾಗೈತಿ. ಚಲೋದೊಂದು ಭಕ್ತಿಗೀತೆ ಅನ್ನು ಕಿವಿ ತುಂಬ ಕೇಳ್ಬಿಡ್ತೇನೆ.
ಅಪ್ಪನ ಕಿವಿನೇ ಇಲ್ಲ, ಕಿವಿ ತುಂಬಾ ಕೇಳ್ತಾರ ಭಕ್ತಿಗೀತೆ.
ಚಲೋದ ಚಲೋ
ಹಾಡ್ತೀನಿ ಕೇಳಜ್ಜ.
ಹಾಡು ಹಾಡಪ್ಪ, ಹಾಡು ಒಲೆ. ಸುಮ್ಮನೆ ಹಿಂಗಿಂಗ್ ಮಾಡ್ತೀಯಲ್ಲ
ನಾನ ಎಂಬುದು ನಾನಲ್ಲ,
ಕುಡ್ಬಶ.
ನಾನ ಎಂಬುದು ನಾನಲ್ಲ,
ಏನು ಇದು?
ಈ ಮಾನಕ ಎಂಬುದು ನಾನಲ್ಲ. ನಾರಾಯಣ ಪರಬ್ರಹ್ಮ ಸದಾಶಿವ, ನಾರಾಯಣ ಪರಬ್ರಹ್ಮ ಸದಾಶಿವ, ಈ ಎನಿಸುವ ಗುಣ ನಾನಲ್ಲ, ನಾನ ಎಂಬುದು ನಾನಲ್ಲ.
ಯಾಕೋ ಮಗನ, ನನ್ನ ಮುಂದೆ ಭಕ್ತಿಗೀತೆ ಅನ್ನಂದ್ರೆ ಏನ್ ಅನ್ನಕತ್ತೀನಿ?
ಯಾಕಜ್ಜ?
ನಾ ಡ್ರೈವರ
ನಾ ಡ್ರೈವರ, ನಾ ಹಾಡಿದ್ದೀಗ
ಕೈ ಬಿಟ್ಟು ಹೆಂಗ್ ಕೊಡಿಸ್ತಾನ ಜಂತ ಕೈ ಎತ್ತಿ ಹೆಂಗ ಬ್ಯಾಡಿ ಭಕ್ತಿಗೀತೆ ಅನ್ನೋ.
ಮತ್ತೆ ಯಾವ್ದು ಬೇಕ್ರಿ ಮಗ? ಭಕ್ತಿಗೀತೆ ಈಗ ಹಾಡ್ತೀನಿ ಕೇಳಜ್ಜ.
ಜಲಕ ದಿಕ್ಕಲಾಜ, ಜಲಕ ದಿಕ್ಕಲಾಜ, ಜಲಕ ದಿಕ್ಕಲಾಜ, ಜಲಕ ದಿಕ್ಕಲಾಜ, ಏಕ ಬಾರಾಜ ಆಜ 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 ಆಜ, ಏಕ ಬಾರಾಜ ಆಜ ಆಜ ಆಜ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆ
ಯಾಕೋ ದೌಡ್ ಮುಗಿಸಿದಿ?
ಸೊಂಟ ನುಸಕತ್ತಿ ಅಜ್ಜ.
ಇವತ್ತು ನನ್ನ ಜನ್ಮ ಸಾರ್ಥಕ ಆಗ್ತಾವ. ನಮ್ಮ ಮಠದಾಗ ಯಾವತ್ತು ಇದ ಭಕ್ತಿಗೀತೆ ಅನ್ಬೇಕು. ಮಠಕ್ಕೆ ಯಾರು ಬರ್ತಾರ ಹೊರಕ್ಕೊಂದು ಭಯಪಟ್ ಮಾಡಿ ಒಳಗೆ ಕಳಿಸ್ಬೇಕು. ಏನ್ ಹಾಡಿದೆ? ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ.
ಈ ಹಾಡನ್ನ ಹಾಡಿದ್ದ, ಈ ಹಾಡಿಗೆ ಹಿಂಗ ಹಿಂಗ್ ಡ್ಯಾನ್ಸ್ ಮಾಡ್ದಲ್ಲ ನಾ.
ಕುಂತೈತ್ ಹೋಗುವಲ್ದದ. ನಾನೇ ನೀ ನನ್ನ
ಬಾರ ಬಲಿ ಬಾರ
ಇಡದಿರು.
ಹಂಗ್ಯಾಕ್ ಮಾಡ್ತಿಲ್ಲ, ನನಗೆ ಆರಾಮಿಲ್ಲ.
ಹಂಗೆ ಬರ್ದಿಲ್ಲ ಸಾಯ ಹಣ ಬಂದಾಗ ಬಾಟ ಏನು ಕಾಡ್ತಾನ ನನಗ. ನಮಸ್ಕಾರ ರೀ ಗುರುಗಳೇ. ಎದಕ್ಕ ನಗತಿಯೋ ಏನು ತಿಳ್ಕೊಂಡು ನಗತಿಯೋ ಒಟ್ಟು
ಅವ್ರ ನಕ್ಕಾಗ ನಾವು ತಿಳ್ಕೊಬೇಕ್ಲಿ, ಅವ್ರಿಗೇನು ತಿಳಿದಿಲ್ಲ ಅಂತ.
ನನಗ ಅವ್ರಿಗ ಹುಷಾರಿಲ್ರಿ, ಸ್ವಲ್ಪ ಊಟ ಮಾಡಿದ್ರೆ ಹೊಟ್ಟೆ ನೋವು ಅಂತಂದ್ ಏನಾಗೈತೆ ನೋಡ್ಯಾರ ನೋಡ್ರಿ.
ಅಷ್ಟ ಕಾಡ್ತಾನಂದ್ರ ಅವನ ಮನ್ಯಾಗ ಯಾಕೆ ಇಟ್ಕೊಂಡಿ? 3 ದಿವ್ಸ ಮನೆ ಬಿಟ್ಟು ಹೊರಗಾಕ ತಾನ ದಾರಿಗೆ ಬರ್ತಾನವ.
ಹೋಗಪ್ಪ, ಯಾರು ಒದರ್ಸ್ಕೊಂಡಿದ್ದು ಹೋಗಕ್ಕ.
ಏ ಬಸಲಿಂಗ ಏನಂತಾಳೆ?
ನಾ ಕೇಳಿ ನಿಮಗೆ ಹೇಳ್ತೀನಿ ಅಜ್ಜ.
ಅವ್ರಿಗೆ ಹೇಳೋದಲ್ಲ, ಇದಕ್ಕೊಂದು ಹೊಯ್ಕೋಬೇಕು ಈಗ ನಾನು.
ಗೌಡ್ತಿ, ಗೌಡ್ರಿಗೆ ಓನ್ ಆಗೈತಿ.
ನೋಡ ಮಕ್ಕ ಎಷ್ಟು ಬಾಡೈತಿ, ಸ್ವಲ್ಪ ಊಟ ಮಾಡಿದ್ರೆ ಹೊಟ್ಟೆ ನೋವು ಅಂತಾನ. ಏನಾಗೈತೆ ಕೇಳಾರ ಕೇಳು.
ಅಜ್ಜ, ಗೌಡ್ರ ಮೈಯಾಗ ಆರಾಮಿಲ್ಲಂತ ಊಟ ಮಾಡಿದ್ಮೇಲೆ ಹೊಟ್ಟಿ ಜಾಡಿಸ್ತಂತ, ಮುಖ ಆಟ ಬಾಡೈತಂತಪ್ಪ.
ಹೌದಾ? ಪಾಪ, ಏನ್ ಮಾಡೋದು, ಏನು ಮಾಡಕ್ಕಾಗಲ್ಲ.
ಏನೋ ಬಂದಂಗ ಆಗ್ತಿಲ್ಲಿ.
ಗುಡ್ಡ ನೀ ಬೆಳ ತನಕ ನಿಂತ ಅವ್ರ ಮುಂದೆ ಹೊಯ್ಕೋ. ಹೌದಾ? ಆ ಏನು ಮಾಡು, ಏನು ಮಾಡಕ್ಕಾಗದ್ರ? ಇವು ಮೂರು ಬಂತ್ ನೋಡು ಸ್ವಾಮಿ.
ಹೌದು, ಮತ್ತ ಸ್ವಾಮಿಗಳವರು ಮೂರು ಬಿಟ್ಟು ನಾಲ್ಕನೇದು ಬರ್ತಾ ಇರೋದಿಲ್ಲ ಅವ್ರಿಗೆ.
ಅಭಿನಯ ಮಾಡಿ ತೋರ್ಸು ಗೊತ್ತಾಗತ್ತ.
ಆ ಅಜ್ಜ, ಇದೊಂದ್ ಜನ ಹಿಡ್ಕೊರ್ಲ.
ನಂದ ನಾನೇ ಹಿಡ್ಕೋಬೇಕ?
ಹೌದಪ್ಪ, ಮಂದಿಲ್ಲ ಅಂತ ಹೊತ್ತಾಗ ನಮ್ದು ನಾವ ಹಿಡ್ಕೋಬೇಕಾಗತ್ತ.
ಅಜ್ಜ, ಗೌಡ್ರ ಮೈಯಾಗ ಆರಾಮಿಲ್ಲಂತ ಊಟ ಮಾಡಿದ್ಮೇಲೆ ಹೊಟ್ಟಿ ಜಾಡಿಸ್ತಂತ, ಹಾಸಿಗೆ ನಮ್ನ ಉಳ್ಳಾಡ್ತಾರ ನೋಡ್ರಿ.
ಭಾರಿ ರಸಿಕ ಗೌಡ. ಸರ್ವರಾತ್ರಿಗೆ ಎದ್ದು ಬಸಲಿಂಗವ ನೆಬಿಸಿ ಮುಂದೆ ಕುಂದ್ರಿಸ್ಕೊಂಡು ಈ ನಮ್ನಿ ಡ್ಯಾನ್ಸ್ ಮಾಡ್ತಾನಂತ. ಮಗ್ಗಲ ಮನೆಯವ್ರು ಸುಮ್ಮಿರ್ತಾರ ಗೌಡ?
ಅವ್ರು ಹೆಂಗ್ ಸುಮ್ಮಿರ್ತಾರೆ ಸಾ, ನಮ್ಮ ನೋಡಿದ ಕೂಡಲೇ ಅವರು ಸುರಣ
ಇವ್ರ ಓಣ್ಯಾಗ ಯಾರೋ ಬೆಳತನಕ ಮಲಗಂಗ್ ಕಾಣಲ್ಲ. ಪಾಳ್ಯದ ಮ್ಯಾಗ ಒಬ್ಬರಾದ್ಮ್ಯಾಗ ಒಬ್ರು ಹೇಳಂಗ್ ಕಾಣ್ತಾರ. ಬಸಲಿಂಗವ್ವ ಗೌಡಪ್ಪನಟ್ಟ ನಿದ್ದಿಗೆಡ್ಸಿಲ್ಲ, ಓಣ್ಯಾಗಿನ ಮಂದಿಲ್ಲಟ ನಿದ್ದಿಗೆಡ್ಸ್ಯಾಳ.
ನಿನ್ನ ಒದರ್ಸ ಕೊಲ್ತಾನವ ಉಳ್ಳಾಡಿ ತೋರ್ಸದಕ್ಕ.
ಏ ಎಪ್ಪಟ್ ಎಪ್ಪಟ್ ನೋಡ್ರಿ, ಎಪ್ಪಟ್ಟ.
ಮುಟ್ಲಾಕಿದ್ರ ಮುಟ್ಲಾಕಿದ್ರ
ಹೋಗ್ ಹೋಗ್ ಮುಟ್ಕೊಂತ ಹೋಗಿ ಒಂದು ಕೈ ಪಟ್ಟಿ ಆಯಿಂಟ್ಮೆಂಟ್ ತುಂಬಾ.
ಏ ತಗೋರಿ.
ಇವತ್ತು ಸಿಕ್ಕಾಪಟ್ಟಿ ದುಡ್ಡು ಬಿಟ್ಟು ಕೈಯೆಲ್ಲ ತ್ರಾಸಾಗಿಬಿಟ್ಟವ ಅವನು.
ಏ ಗೌಡ್ರ ಬರ್ರಿಲ್ಲ,
ಯವ್ವ ಬ್ಯಾಡ, ಅದ್ರ ಮೇಲೆ ತಾನ ಕುಂತ ಅಡ್ಯಾಡ.
ಎಲ್ಲಿಂದ ಪಟ್ಟಿನ?
ಅದು ಏನು ಆಳು ಹಿಂಗ ಉಕ್ಕಣ ಹಿಂಗ ಬರ್ತಾನ ಅವ ಕೈ, ಅದನ್ನ ಯಾಕ್ಲೆ?
ಏ ಅಜ್ಜ ಹಿಡ್ಕೊರಿಲ್ಲ, ಅಜ್ಜ ಹಿಡ್ಕೊರಿ.
ಕಟ್ಟಿಡಿ ಕಟ್ಟಿಡಿ
ಗೌಡ್ರ ಮೈಯಾಗ ಆರಾಮಿಲ್ಲ ಅಂತ ಊಟ ಮಾಡಿಕೊಳ್ಳಿ ಹೊಟ್ಟಿ. ಜಾಸ್ತಿ ನಮ್ಗೆ ಉಳ್ಳಾಡ್ತಾರ ನೋಡ್ರಿ.
ಹಿಡಿ.
ಯಾಕೆ ಹೋದ್ರಿ
ಏನು ಹೊಲಸು ಚಟ ಅದಾವ ನಿನ್ನ ಹತ್ರ? ಅವತ್ತು ನೋಡಿದ್ರ ಬಗ್ಗಿ ನಿಂತಿದ್ದಿ, ಇವತ್ತು ಅಂಗಾತ ಮಕ್ಕೊಂಡು ಎರಡು ಕಾಲ ಮ್ಯಾಕೆತ್ತಿ ಮಗನ. ನನ್ನ ಪರಿಸ್ಥಿತಿ ಏನಾಗ್ಬೇಡ ಪಾಪ. ನನ್ನ ಬಗ್ಗೆ ಬಸಲಿಂಗ ಏನ್ ತಿಳ್ಕೊ
ಏ ಯಪ್ಪ, ಏನು ತಿಳ್ಕೊಂಡಿಲ್ಲಪ್ಪ, ನಾವು ಸ್ವಾಮಿ ನೀನು.
ನೋಡ್ರಿ ಗೌಡ್ರ ಹೆಂಗ್ ಮಾಡ್ತಾನವ.
ಅದಕ್ಕೆ ಚಟನ ಐತಿ ಬಿಡ್ತಿ.
ಏ ತೂ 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 ಒಲ್ಲಪ್ಪ ಯಪ್ಪ,
ಯಪ್ಪ ಸ್ವಾಮಿ, ನಿನ್ನ ಕಿವ್ಯಾಗ ತೂತರದಪ್ಪ ಮರ.
ಗೊತ್ತಾಗ್ಬಿಡವ ನಿನಗೆ ತಿಳುವಳಿಕೆ ತಟಕೋ ಇಲ್ಲ ಅಂತ.
ಎದಕ
ಮಠಕ್ಕೆ ಬರೋರ್ನ ಇಂಥ ವಾದಾವಲ್ಲಿ ಕೇಳಿ ಒಳಗೆ ಕರ್ಕೊಳಕ್ ಬರ್ತೈತಿ. ಒಂದ ಕಾಲಿಗೆ ಬಿಡ್ತಾರ, ಆಶೀರ್ವಾದ ಮಾಡ್ತೀವಿ, ಒಳಗೆ ಹೋಗಿ ಪ್ರಸಾದ ತಗೊಂತಾರ.
ಭಾರಿ ಪ್ರಸಾದ ಅಪ್ಪಂದು.
ಒಂದಿವ್ಸ ಗೊಳ್ಳು ಚುಮ್ಮರಿ ಮಾಡಿಬಿಟ್ಟಾರ. ಯಾರು ಭಕ್ತರು ಬಂದ್ಕೊಂಡು ಒಂದು ಹಿಡಿ ತಗೊಂಡು ಕೊಟ್ಟು ಬಿಡ್ತಾರ, ಓಂ ನಮ್ಮ ಶಿವಾಯ ಅಂತ ಕಣ್ಣಿಗೆ ಹೊತ್ಕೊಂಡು ಹೊಂಟು ಬಿಡ್ಬೇಕು.
ಮಠಕ್ಕೆ ಫೋನ್ ಮಾಡಿ ಪ್ರಸಾದ ಮಾಡಬೇಡ್ರಿ ಅಂತ, ಅವ್ರು ಹುಗ್ಗಿ ಮಾಡಿಸ್ತಾರಂತ,
ಯಾಕೆ ಅಜ್ಜ? ಗೋಧಿ ಹುಗ್ಗಿ ಮಾಡ್ಸ್ರಿ, ಗೋಧಿ ಹುಗ್ಗಿ ಬಾಳ ಸಾಗಿ ತಿಂದಿಲ್ಲ ಅದ್ ಮಟ್ಟ.
ಹೌದ ಹೌದನ? ಮೆತ್ತ ಮೆತ್ತನು ಬೇಕೆ ನಿನಗ?
ಇಕ್ಕಿ ಉಂಡಿ ಮಾಡಿಸ್ತಾರಂತ.
ಬೇಸರ ಉಂಡೆ ಮಾಡಿಸ್ರಿ, ತುಪ್ಪದಾಗ ಮಾಡಿಸ್ರಿ, ಬಾಯಾಗ ಇಟ್ಟ ತಕ್ಷಣ ಕರಗ್ಬೇಕ.
ಬ್ಯಾಡ ಮಗನ, ಅಂಟಿನುಂಡಿ ಮಾಡಿಸ್ಬಿಡ್ತೀನಿ, ಸೊಟ್ಟ ಬೆಟ್ಟಾಕತ್ತಂದು.
ಯವ್ವ ನೀ ಯಾವ ಸೈಜಾರ ಮಾಡ್ಸ, ಸೈಜ್ ಕೇಳಿದ್ಯಾ ನೀನು? ಈ ಸೈಜಾರ ಮಾಡ್ಸು, ಈ ಸೈಜಾರ ಮಾಡ್ಸು,
ಇಲ್ಲ, ದೊಡ್ಡ ಡಬರಿನ ಕಳಿಸ್ಬಿಡ್ತೀನಿ ನಿಮಗ.
ಅಟ್ ಮಾಡಿಬಿಡಲ್ಲ. ಭಕ್ತರು ನೋಡಿ ನಾವೇ ಏಟ್ ಬೇಕಟ್ಟ ಆ ಸೈಜಿನ ಉಂಡಿ ಕಟ್ಟಿಸ್ಬಿಡ್ತೀವಿ.
ಎದಕ್ ಕಾಡಕತ್ತೀವೋ?
ಅಲ್ಲ, ಮಂದಿ ಬಾಳ ಇದ್ರೆ ಸಣ್ಣ ಮಾಡ್ಸೋಣ, ಮಂದಿ ಕಡಿಮೆ ಇದ್ರೆ ದೊಡ್ಡ ಮಾಡ್ಸೋಣ. ಇರೋದ್ರಾಗ ಹಂಚೋದಪ್ಪ ಅಷ್ಟ.
ಏ ಏನ್?
ನೀನ ಮಾಡಿಸ್ತೇ ಮಾಡ್ಸಲ್ಲ, ಯಾರು ಮಾಡಂತಾರ?
ಏ ಯಪ್ಪ, ಎಲ್ಲದರಲ್ಲಿ ಗೌಡ ಇಲ್ಲ ಹೊಟ್ಟಿ ಹೊಟ್ಟಿ
ಬಸರಾಗಿ
ಮುಳಿತೀವ.
ಗೌಡಪ್ಪ ತಯಾರು ಮಾಡಿ ಏನು ಗೊತ್ತಿಲ್ದರ್ ಗತಿ ಹೆಂಗ್ ನಿಂತ ನೋಡು ಕಳ್ಳ.
ಹೌದಪ್ಪ, ತಯಾರು ಮಾಡುವ ಹೊತ್ತಿನಾಗ ಯಾರಿಗೂ ಗೊತ್ತಾಗುದಿಲ್ಲ. ತಯಾರಾಗಿ ಹೊರಗೆ ಬಂದಿಂದ ಎಂತೆಂತ ಹೋದ್ರೆ ಯಾವತ್ತ ಗೊತ್ತಾಗುತ್ತೆ.
ಬಸಲಿಂಗ ಬಸರಾಗಿದ್ದು ಗೌಡಪ್ಪ ಗೊತ್ತೇ ಇದ್ದಿಲ್ಲ ಅವ್ರು. ನಾ ಹೇಳಿರ್ಬೇಕು ಗೊತ್ತಾತ ನೋಡ.
ಏ ಹೌದಾ, ಅಲ್ಲಿ ನೀ ಬಸನಾಗಿಯಾ?
ಯಾರ
ಅಲ್ಲಿ ಹೆಸರು ಹೇಳಕತ್ತಾರಲ್ಲ ಅಲ್ಲಿ.
ಬಡದಾಡ್ತಾವ, ಎರಡು ಬಡದಾಡ್ತಾವ. ಮೊದಲು ನನಗ್ ಗೊತ್ತಾಗಬೇಕಾಯ್ತು, ಅಜ್ಜಿಗೆ ಹೆಂಗ್ ಗೊತ್ತಾತಂತ.
ಅಜ್ಜ ಯಾಕೆ ಚೇರಿಸ್ತೀರಿ ನೀವು ನಮಗ?
ಅಲ್ಲಲ್ಲಿ ಬಸಲಿಂಗ ಬಸರಾದ್ರೆ ನೀ ಯಾಕೆ ಕಳ್ತೀನಿ?
ಅಜ್ಜ ಬಸಲಿಂಗವ ಬಸ್ರ ಆಗಿಲ್ಲಪ್ಪ, ಗೌ ಕಣ್ಣರ ಕಾಣ್ತವಿಲ್ಲ.
ಬೇಕಾ ತಗ, ತ್ರಾಸ್ ಕೊಡ್ಬೇಡ.
ಗೌಡ್ರ ಮೈಯಾಗ ಆರಾಮಿಲ್ಲ ಅಂತ ಊಟ ಮಾಡ್ಕೊಳ್ಳಿ ಹೊಟ್ಟಿ.
ಈ ಕಣ್ಣ ಇಲ್ಲಿ ಬೇಡ, ಈ ಕಣ್ಣ ಇಲ್ಲಿ ಇಡ್ರಿ. ಇದು ಹೊಟ್ಟಿ ಉಪ್ಪುದಂಗಾಗಿ ಗೌಡ್ರ ಹಾಸಿಗೆ ನಮ್ನೆ ಉಳ್ಳಾಡ್ತಾರ ನೋಡ್ರಿ. ಪಿಂಕ ಪಕ ಪಿಂಕ ಪಕ ಪಿಂಕ ಪಕ.
ಹುಡುಗರ್ಷ, ಇವತ್ತಿಂದ ನಮ್ಮ ಮಠಕ್ಕೆ ಬರ್ಬಾರ್ದಪ್ಪ ನೀ.
ಅಜ್ಜ ಯಾಕಪ್ಪ
ರಾತ್ರಿ ಮಠದಾಗ ಇಬ್ರ ಮಕ್ಕೊಂಡ್ರಿ ಚಲೋ.
ಆಜು ಬಾಜು ಇರ್ತೇವೆ ಹೇಳ್ರಿ.
ಅಲ್ಲಿ ಬಸಲಿಂಗಂತೂ ಗೌಡಪ್ಪದನ ಬಸರಾಗ್ಯಾಳ, ನೀ ಯಾರದಾರಂತ ಬಸರ ಆದಿವ ಗೌಡ್ರ?
ಹ
ಈ ಪಾಪದ ಪಿಂಡ ನಮ್ದಲ್ಲ, ಮತ್ತಮ್ಮ ಹೆಸರು ಕೆಡಿಸಿರ್ ನೀವು.
ಯಾಕೆ ಚಿಂತೆ ಮಾಡ್ತೀರಿ? ಕೂಸು ಹೊರಗೆ ಬರುತ್ತನ ಕಾಯಿಡು, ಕಿವಿ ಏನಾರ ನಿಮ್ಮಂಗ ಇದ್ದು ಜೆರಾಕ್ಸ್ ನಿಮ್ದ ಅಂತ ತಿಳ್ಕೊಳ್ರಿ.
ಅರ್ಥ ಮಾಡ್ರಿ, ಮಗನ ಬಯಸ್ಕರ ಊರ್ಬಿಟ್ಟು ಓಡಿಸ್ರ ಹೋಲ.
ಏ ಏನ್ ಮಾತಾಡಕತ್ತಿ ಸ್ವಾಮಿ ನೀನು?
ಎಷ್ಟ್ ತಿಂಗಳು ನಾನು ಕೇಳಿದ್ರು ನಾ ಏನ್ ಹೇಳಿ? ಅಲ್ಲ, ಇಂಥವ್ ಮಾಡೋರು ಹೇಳಿ ಕೇಳಿ ಮಾಡ್ತಾರ. ನಾ ಗಣಪನ್ ಕೊಟ್ಟ, ನಾ ಪೂಜೆ ಮಾಡ್ಕೊಂಡು ಕುಂತೀನಿ, ಹಿಂದು ಗಣಪ ಈಗ ಬಂದ್ರೆ ಏನ್ ಮಾಡ್ಬೇಕು?
ಏ ಯಪ್ಪ ಗಣಪ ಎಲ್ಲದಾನಲ್ಲ ಇವ ನನಗೌಡ
ಗೊತ್ತವ ಕಸಬರ್ಗಿ ಗೌಡ.
ಹೌದಲ್ಲ?
ಹೌದು,
ನಾನು ಬಸಲಿಂಗಿ
ಅದು ಇಡೀ ಊರಿಗೆ ಗೊತ್ತೈತಿ, ಕೆನ ನಿದ್ದಿಗಡಿಸಿದ ಬಸಲಿಂಗಿ ಅಂತ.
ಹೌದಲ್ಲ? ಇಲ್ಲ ನೋಡು, ನನ್ನ ಗೌಡಗ ಆರಾಮಿಲ್ಲ.
ಹೊಟ್ಯಾಗ ಕೂಸು ಒದೆಯಾಕತ್ತೈತೆ ಅಂತ.
ಆರಾಮಿಲ್ಲ ಆರಾಮಿಲ್ಲ.
ಗೌಡಪ್ಪನ ಮೈಯಾಗ ಆರಾಮಿಲ್ಲ.
ಊರಿ ಅಪ್ಪ, ನಾ ಆರಾಮಿಲ್ಲ, ಅದು 108ಕ್ಕೆ ಫೋನ್ ಮಾಡ್ರು.
ಎಷ್ಟು ನೀವು ಬಂದು ಕೂಡಿ ಹೇಳಿದ್ರ ನಾ ತಿಳ್ಕೊಂಡ್ಬಿಡ್ತೀನಿ. ನನ್ನ ಜೀವ ಇಟ್ಟಾಕ್ತಿಂದ್ರಿ ನೀವು.
ತಿಂಡಿ ಹೆಚ್ಚಾಗಿ 9:30 ತನಕ ಟೈಮ್ ಪಾಸ್ ಆಗ್ಬೇಕಾಗಿತ್ತಲ್ಲ ನಮ್ಗ.
ನಾ ಯಾಕಾರ ಆಗ್ಬೇಕಾಗಿತ್ತಪ್ಪ ಇಲ್ಲಿ?
ಗೌಡ್ರ, ನಿಮ್ಮ ದೃಷ್ಟಿ ಆಗೈತಿ.
ಹಾ, ಬಡ್ಕೋತೇನ್ರಿ ಇದಕ್ಕ. ಬೆಳತನ ನೋಡ್ಬೇಡ್ಲೆ ಬಸ್ಲಿಂಗಿ, ನೋಡ್ಬೇಡ್ಲೆ ಬಸ್ಲಿಂಗಿ ಅಂತೀನಿ. ಬೆಳತನ ಕಣ್ಣು ಬಿಟ್ಕೊಂಡು ಮುಂದೆ ಕೂತಿರ್ತಾಳೆ ಹಿಂಗ.
ಅಯ್ಯ ಮಾತಾಡ್ತಾರ ಸುಂದ್ರ ಅವನಂದ್ರೆ ನಾನು ಹೇಳಕ್ಕೆ
ದೃಷ್ಟಿ ಹುಡುಗರ್ಗಾಕತಿ, ಹುಡುಗಿಯರ್ಗಾಕತಿ, ಮುದುಕರ್ಗಾಕತಿ, ಮುದುಕಿಯರ್ಗಾಕತಿ.
ಅಯ್ಯ, ನಿನ್ನೆ ರಾತ್ರಿ ನನಗಾಗಿತ್ತು.
ಆಗಿತ್ತಪ್ಪ ನಿನಗ
ಕೈ ಮುಗಿಬೇಡ, ಕೈ ಮುಗಿಯಾಡ ದೊಡ್ಡ ರೋಗ ಅಲ್ಲಿ.
ಹಂಗಂತೀರಾ?
ಒಂದು ತಾಯ್ತ ಕಟ್ತೀನಿ, ಸ್ವಲ್ಪ ಬುದ್ಧಿ ಮಂತ್ರಿಸ್ಕೊಡ್ತೀನಿ, ಒಯ್ದ ಬೆಕ್ಕಿನ ಹಾಲ್ನ್ಯಾಗ ಕುಡ್ಸು,
ಆ ಆ ಒಟ್ಟು ವಿಚಿತ್ರನ ಮಾತಾಡ್ತಾನ, ತಲೆ ಕೆಡಿಸ್ಕೊಂಡು ಹೋಗ್ಬಿಡ್ರಂತ ನಮಗ. ಎಲ್ಲಿ ಹಿಡ್ಕೊಂಬರ್ಲಿ? ಏ ಯಾಕಂದ್ರಸ್ತೀಯ ಮಾರಾಯ?
ಗಂಟ್ಲೆ ಕೆರೆಸ್ತದ. ಶುಂಠಿ ಕಷಾಯ ಕೊಡಿ, ಕಡಿಮೆ ಆಗತ್ತ.
ಏ ಶುಂಠಿ ಕಷಾಯ ಎಲ್ಲಿ ಹಿಡ್ಕೊಂಬರ್ಲಿ?
ಮೆತ್ತ ಹಿಡ್ಕೊಂಬ ಅಂದ್ರೆ ಹುಲಿ ಹಿಡ್ಕೊಂಬಂದಂಗ ಮಾಡ್ತೀಯಲ್ಲಿ.
ಹಂಗ ಹೇಳ್ತೀರ ನೀವು?
ಮನೆ ಬಟ್ಲದವಿಲ್ಲ, ಬಟ್ಟಲ್ದಾಗ ಹಾಲು ಹಾಕಿಡು, ಬೆಕ್ಕು ವಾಸನೆ ಮೇಲೆ ತಾನ ಬರುತ್ತ.
ರಗಡದ ಬಿಡು. ಆ ಆ ಆ
ಸ್ವಲ್ಪ ಕುಡಿಯೋ ಮಟ್ಟ ಸುಮ್ಮನಿರು, ಕುಡ್ದಿಂದ ಹುಷಾರ್ ಬಿಟ್ಟು ಹೋಗುತ್ತ. ಅದ್ರ ಬೂದಿ ಹಾಕಿ ಕುಡ್ಸು, ಆರಾಮಾಕತ್ತೆ.
ಏನು ತಲೆಯಪ್ಪ ನಿನ್ನ ತಲೆ ಹುಡುಕಿದ್ರು ತಗಲ ಬಿಡು ನನಗ.
ಹಂಗ ನಿನಗೂ ಅಂತ ಆಯ್ತಾ ಕಟ್ಟಬೇಕಾಗತ್ತೆ.
ಮತ್ತಿಗೆ ನಾಯಿ ಹಲ್ಲ ಕುಡಿಸ್ಬೇಕೇನಪ್ಪ?
ನನಗೇನಾಗತ್ತ ಕರ್ತಾರೆ?
ಗಂಡಗೆ ಬಂದ ರೋಗ ಹೆಂಡತಿಗೆ ಬರಬಾರ್ದು, ಹೆಂಡತಿಗೆ ಬಂದ ರೋಗ ಗಂಡಗೆ ಬರಬಾರ್ದು.
ಹೀಗೆ ಮಾಡ್ಬೇಡಪ್ಪ.
ಮುಂಜಾಗ್ರತೆ ವಹಿಸ್ಬೇಕು.
ಯಾಕಂದ್ರ ಮೊದ್ಲ ಅದು ಅಂಟಂಟ ರೋಗ. ಯಾಕಜ್ಜ?
ಸ್ವಲ್ಪ ಸಗಣಿ ತಿನ್ನು ಮಗನ.
ಸಗಣಿ ಯಾಕಜ್ಜ?
ಅಂಟಿ ನುಂಡಿ ಬೇಕಂತ ಅಂಟಿ ನುಂಡಿ ಬೈಕ್ ಹೆಂಗದ ನೋಡ ಅಪ್ಪನು.
ನಾ ಕೇಳೇ ಇಲ್ರಿ ಅವನ್ನ.
ಬರ್ರಿ ಗೌಡ.
ಯಪ್ಪ, ಇವು ತಾಯ್ತಾ ನಾನೇ ನೀವು ಏನೋ ಮರ ಎತ್ತಿನ ಕೊಳ ಕಟ್ಟುತ್ತಂದಿಲ್ಲ ನಮಗ. ಗೌಡು ಯಾರ್ಲ ಇವು?
ಆ ಹಿತ್ತಾಳಿ ಗೂಟ. ಅದೇನಾಗೈತೆ ಗೊತ್ತಲ್ಲ ಬಸ್ಲಿಂಗಿ, ಜಿಡ್ಡಿ ಜಿಡ್ಡಿ ಮಳಿ ಹತ್ತಿತ್ತಲ್ಲ, ಅಜ್ಜರ ಮಳಿಗೆ ಮೇಲೆ ಹೋಗ್ಯಾರ.
ಏನಾತು? ಹಾ
ಹರ್ನಾಳಿಯಾಗ ಒಂದ್ 2.5-3 ಇಂಚು PVC pipe ಸಿಕ್ಬಿಟ್ಟೈತೆ ಅವ್ರಿಗೆ.
ಹಾ,
ಅದನ್ನ ತಂದು ತುಣುಕು ತುಣುಕು ಕಟ್ ಮಾಡಿ ಮಠದಾಗ ಇದ್ದಿದ್ದಿಲ್ಲ ಅದೆಲ್ಲ ಒಳಗೆ ತುರುಕಿ ಫ್ಯಾಮಿಲಿ ಪ್ಯಾಕೇಜ್ ಅಂತ ತೈತ ತಯಾರು ಮಾಡ್ಬಿಟ್ರ.
ಅದು ಹಂಗಲ್ಲ. ಅದು ಈ ಪಂಚಮಿ ಹಬ್ಬದ ಗಿಡಕ್ಕೆ ಜೋಕಾಲಿ ತೂಗು ಬಿಟ್ಟಿರ್ತಾರಲ್ಲ, ಹಂಗ ನಮ್ಮ ಕೊಳಿಗೆ ಮತ್ತೆ ತೂಗು ಬಿಟ್ಟಪ್ಪ.
ರಾತ್ರಿ ಬಿಚ್ಚಿಟ್ಟು ಮಕ್ಕೊಂಡ್ರಿಲ್ಲ, ಒಂದಕ್ಕೊಂದು ಗುದ್ದಾಡ್ತಾವು.
ವಾಣದ ಕೊಳ್ಳ ಕಟ್ಟು ಬುದ್ಧಿ ಹಂಗ ಹಾಕ್ಯಾರ, ಮತ್ತೆ ಬಿಚ್ಚಿಟ್ಟ ಮಕ್ಕೋರ ತಾತ.
ಅಯ್ಯ ಗೌಡ್ರ, ಅದನ್ನ ನಿಮಕ್ ಅಯ್ಯ ಹೋಗ್ಯಾ ಬಿಟ್ರ ಅವ್ರ. ಗೌಡ್ರ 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 ಗೌಡ್ರ, ಓ ಪರಿಗಳು ಹಂಗ ದಂಡಿ ಕಟ್ಟಿಸ್ಕೊಂಡು ಹೋಗ್ರಿ.
ಈ ಮಗ ಹೆಂಗ್ ಒದರ್ತಾನ ನೋಡ್ರಿ. ದಂಡ ಯಾಕಪ್ಪ?
ಹೆಣ್ಮಕ್ಳ ಆಸೆ ಇರುತ್ ಮತ್ತೆ ಗೌರಿ ಹುಣ್ಮೆ ದಂಡಿ, ಪಂಚಮ್ಯಾಗ ಉಂಡಿ, ಮದ್ವಿ ಆದ್ಮೇಲೆ ಗಂಡ್ರ ಮನ್ಯಾಗ.
ಓಂ ನಮಃ ಶಿವಾಯ.